ಟೇಸ್ಟ್ ನೋಡ್ತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು.
ಹೌದಾ?
ಹೌದು.
ಹೌದಾ?
ಹೌದು. ಓಕೆ.
ಮತ್ತೆ ಇವಳದ್ದು ಎಷ್ಟೊತ್ತ ಸಾಕಾಯ್ತು ನಿಂತು.
ನೋಡು,
ಈ ಕರುಳು ಪ್ರಾಬ್ಲಮ್ ಎಲ್ಲ ಇರುವವರು ತಿನ್ನಬಾರ್ದು.
ಓಕೆ.
ಕರುಳಲ್ಲಿ ಹೊಟ್ಟೆ ಆಗ್ತದಂತೆ ಜಾಸ್ತಿ ಹುಳಿ ತಿಂದರೆ.
ಕಡೆದಾಗಿ ನಾವು ವಿಷವನ್ನು ತಯಾರು ಮಾಡ್ತಿದ್ದೇವೆ ಅಂತಲೇ ಹೇಳ್ಬೋದು. ಕರುಳು ಹೊಟ್ಟೆ ಮಾಡದಿದ್ರೆ ನಾವೆಂತಕ್ಕೆ ತಿನ್ಬೇಕು?
ಯಾರು ಕರ್ತದೆ? ನೀವು ಹೋಗು, ನೀನು ಮನೆಗೆ ಹೋಗು, ಬರಬೇಡ, ನೀವು ಹೋಗಾಚೆ.
ನಾನು ಮನೆಗೆ ಹೋಗಿ ಹೊರಟು ಬಂದೆ. ಇಲ್ಲಿ ಹುಳಿ ಗಟ್ಟಿ ಆಗುದು ಕಾಣುದಿಲ್ಲ.
ವೀಕ್ಷಕರು, ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ನೀವೇ ಅಂಗಡಿಯಲ್ಲಿ ತಗೊಳ್ಳಿ.
Hi, welcome back to our YouTube channel. ಇವತ್ತಿನ ಲಾಗಿನ ವಿಶೇಷ ಏನಂದರೆ ದೇವಿಕಾ
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ದೊಡ್ಡ ತಪ್ಪಿ ಯಾವ್ದು ಗೊತ್ತುಂಟಾ? ನಾನು ಅತ್ತಿಗೆಗೆ ಹೇಳಲೇಬಾರ್ದು, ನಾನು ಮಾಡಿ ಮತ್ತೆ ಕೊಡಬೇಕಿತ್ತು. ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವ್ರು ಅಷ್ಟೇ ಸಾಕು.
ಒಂದು ರೆಸಿಪಿ ಉಂಟು.
ನಮ್ಮೆಲ್ಲರ Childhood ಇದು ಫೇವ್ರೆಟ್
1 ರೂಪಾಯಿಗೆ 4 ಸಿಕ್ತಿತ್ತು ಚಾಕ್ಲೇಟ್.
ಚಾಕ್ಲೇಟ್.
ಆ ಚಾಕ್ಲೇಟ್ ಮಾಡಲಿಕ್ಕೆ ಬೇಕಾಗಿರುವ ಮೇನ್ ಇಂಗ್ರೀಡಿಯೆಂಟ್ ಅಂತ
ಹುಳಿ, TAMARIND, ಇಮಲಿ ಮತ್ತೆ ಪುಳಿ, 4 ಲ್ಯಾಂಗ್ವೇಜಲ್ಲಿ ಸೇರಿ.
ಅಷ್ಟೇ, ಪುಳಿ. ಪುಳಿಯನ್ನು ಎಂತ ಮಾಡಿದ್ ಗೊತ್ತುಂಟ? ಫಸ್ಟ್
ಫಸ್ಟಿಗೆ ಒಂದು ಹಿಂಡಿ, ಒಂದು ಹಿಂಡಿಯ ಒಂದು ಮುಷ್ಟಿ ಹುಳಿಯನ್ನು ತಗೊಂಡು ಗ್ಲಾಸ್ ನೀರು ಹಾಕಿ ನೆನೆಸಿಡಬೇಕು 2 ಗಂಟೆ.
ಒಂದು ಹಿಡಿ
ಆನಂತರ ಈ ಥರ ಬರ್ತದೆ, ಈ ಥರ ಟೆಕ್ಸ್ಚರಲ್ಲಿ ಬರ್ತದೆ. ಈಗ ಅದರದ್ದು ನಾವು ಪಲ್ಪ್ ತೆಗೆಯುವ, TAMARIND ಪಲ್ಪ್. ಈ ಕೊಳಗೆ ಬರುವುದಿಲ್ಲ ಅವರು.
ಫ್ಲಾಪ್ ಆಯ್ತು ಹೇಗೆ?
ವಿಡಿಯೋದಲ್ಲಿ ನೋಡ್ಲಿಕ್ಕೆ ಆಗುದಿಲ್ಲ, ಇನ್ನು ತಿನ್ಲಿಕ್ಕೆ ಆಗ್ತದ?
ಏ ಹಾಗೆಲ್ಲ ಹೇಳಲಿಕ್ಕಿಲ್ಲ, ಹಾಗಾದ್ರೆ ಇವನಿಗೆ ಕೊಡೋದು ಬೇಡ ಆಯ್ತಾ?
ಹೌದಾಯ್ತಾ, ಹಾಗೆಲ್ಲ ಹೇಳಲಿಕ್ಕಿಲ್ಲ.
ಎಂತ ಕರ್ಮ, ಚೂರು ನೀರು ಹಾಕಿ ಅಂತ ಮೇಲೆ.
ಅವಳುಂಟಲ್ಲ ಇದನ್ನು ಎಲ್ಲ ತಂದು ಸ್ವಲ್ಪ ಸ್ವಲ್ಪ ತೆಗಿತಿದ್ದಲ್ಲಯ್ಯ ಬಿಸಿನೀರ.
ಏ ಪಿಂಕಿ,
ಇವಳು ಮಾಡೋಕ್ಕಿಂತ ಮುಂಚೆ ಚಂದ ಆಗುದಿಲ್ಲ ಚಂದ ಆಗುದಿಲ್ಲ ಅಂತ ಹೇಳ್ತಾಳೆ.
ನಾನು ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಅದು ಸ್ವೀಟ್ ಮಾತ್ರ ನನಗೆ ಕೊಡು, ನಂಗೆ ಆಗುದಿಲ್ಲ.
ಎಂತವಾ ನಮ್ಮ ವಿಡಿಯೋ ನೋಡಿ ಯಾರು ಮಾಡ್ಲಿಕ್ಕಿಲ್ಲ ನೀನು ಹೀಗೆಲ್ಲ ಹೇಳಿದ್ರೆ.
ನೀವು ಹೋಗು, ನೀನು ನಿನ್ನನ್ನು ಯಾರು ಸಹ ಕರೀಲಿಲ್ಲ.
ಓ, ಇದು ವೇಸ್ಟ್ ಅನ್ನು ನಾವು ತಿನ್ನುದಾ?
ವೇಸ್ಟ್ ನಿಂಗೆ ಕೊಡೋದು.
ಎಂತ ಇದು?
ಇಮಲಿ ಇಮಲಿ ಇಮಲಿ.
ಚಾಕ್ಲೇಟ್
ಓ, ಇದಾ ಹುಳಿ.
ಹಾ, ನಿಂಗೆ ನೀನು ತಿಂತಿದ್ಯಲ್ಲ.
ನಿಮಗೆ ನೆನಪಿಲ್ವ ತಿಂತಿದ್ದದ್ದು?
ಅದನ್ನು ಮಾಡ್ದ ನೀವು?
ಮರದ ಸ್ಪೂನ್.
ಮರದ್ದಿಲ್ಲ.
ಅದನ್ನು ಮಾಡ್ದ ನೀವು?
ಯಾಕೆ
ಅದು 1 ರೂಪಾಯಿಗೆ ಎಲ್ಲ ಸಿಗ್ತದೆ ಮಾರ್ರೆ.
ಎಂತ ಮಾರ್ರೆ ನನಗೆ
ಒಂದು ಸ್ವಲ್ಪ ಕಾಸ್ಟ್ಲಿ.
ಆ 1 ರೂಪಾಯಿ ಸಹ ಉಳಿಲಿಲ್ವಾ ಈಗ?
ಅವರಿಗೆ ಬೇಡ ಆಯ್ತಾ?
ಇದು ವೇಸ್ಟ್ ಆಗುದಿಲ್ಲ, ಇದು ಯೂಸ್ ಆಗ್ತದೆ ಪಾತ್ರೆ ತೊಳಿಲಿಕ್ಕೆ. ಮತ್ತೆ ಜ್ಯೂಸ್ ಕೂಡ ಮಾಡ್ಬೋದು ಪುಳಿದ್ದು.
ಇನ್ನೊಬ್ರು ಅತಿಥಿ ಬಂದ್ರು.
ಪಿತ್ತ ಆಗಿದ್ರೆ ಇದರದ್ದು ಜ್ಯೂಸ್ ಮಾಡಿ ಕುಡಿಬೋದು.
ಮಾತಾಡಿರ ನಿಮ್ಮ ಬಾಲ್ಯತನ ಹೇಗಿತ್ತು, ಬಾಲ್ಯದಲ್ಲಿ ಏನ್ ಮಾಡ್ತಿದ್ದೆ ಎಲ್ಲ ಕೇಳವೇ ನಿರೂಪಕಿ.
ಹಾಂ,
ನಿರೂಪಕಿ ಏನು ಮಾಡಿದೆ ನಿನ್ನ ಬಾಲ್ಯದಲ್ಲಿ ಏನು ಮಾಡ್ತಿದ್ದೆ?
ನಾನು ಶಾಲೆಗೆ ಹೋಗ್ತಿದ್ದೆ.
ಹಾ, ಅಮೇಸಿಂಗ್. ಯಾರು ಶಾಲೆಗೆ ಹೋಗಿರ್ಲಿಕ್ಕಿಲ್ಲ, ಇವಳೊಬ್ಬಳೇ ಶಾಲೆಗೆ ಹೋದ್ದು.
ನೀನು ಈ ಪುಳಿ ಚಾಕ್ಲೇಟನ್ನು ಎಷ್ಟು ರೂಪಾಯಿಗೆ ತರ್ತಿದ್ದೆ?
ನಮಗೆ ಆವಾಗ ನನಗೆ ನೆನಪಿದ್ದಾಗೆ 1 ರೂಪಾಯಿಗೆ 4 ಸಿಗ್ತಿತ್ತು. ನನಗೆ ಹುಳಿ ಅಂದರೆ ಇಷ್ಟ, ನಾನು ಹುಳಿ ತಿಂತಾ ಇರ್ತೇನೆ. ಹುಳಿ ತಿನ್ನಬಾರ್ದಂತ ಹೇಳಿದರೆ ಸಹ ನಾನು ತಿಂತಾ ಇರ್ತೇನೆ.
ಆಮೇಲೆ ಇದು ಹುಲಿ ಸಂತತಿ ಕೂಡ ಕಡಿಮೆ ಆಗಿದೆ.
ಎಂತ ಮಾತಾಡ್ತಾರೆ ಇವಳೆಲ್ದು ಹುಲಿ ಎಲ್ಲ ಹುಳಿ ಹುಳಿ.
ಎಂತಾಗಿದೆ
ಹೌದು ಮಾರಾಯ್ತಿ, ನಾನು ಕೂಡ ಅದಕ್ಕೆ ಹೋದ್ದು.
ಮನಿ? ಭಾರತದಲ್ಲಿ ಇರುವಷ್ಟು ಹುಲಿ ಬೇರೆ ಯಾವ ದೇಶದಲ್ಲಿ ಇಲ್ಲ, ಗೊತ್ತಾದ ನಿಂಗೆ? ಇದು ನ್ಯಾಚುರಲ್ ಇಮ್ಲಿ ಪಲ್ಪ್, TAMARIND ಪಲ್ಪ್.
ವಾವ್,
ಹುಲಿ ಸಂತತಿ ಜಾಸ್ತಿ ಇರುವ ದೇಶ ಯಾವುದು?
ಹುಲಿ ಸಂತತಿಯ
ಹಾ,
ಹುಲಿ ಸಂತತಿ ಅಲ್ಲ, ಹುಲಿ.
ಭಾರತ.
ಅಲ್ಲಿ ಅಮ್ಮ ಹೇಳಿಕೊಟ್ಟದ್ದು. ಎಷ್ಟಿದೆ ಲೆಕ್ಕ ಹಾಕು. ಒಂದು ನಾನು ಅವ
ಯಬೋ
ಎಂತ ನೀವೆಂತ ನೀವು ಇಲಿ.
ಇಬ್ಬರಲ್ಲಿ ಒಬ್ಬರೇ ಹುಲಿ ಅಂದ್ರೆ ಯಾರು? ಅಪ್ಪವ.
ಒಂದು ಗಂಡು ಹುಲಿ, ಒಂದು ಹೆಣ್ಣು ಹುಲಿ.
ಯಬೋ,
ಆಯ್ತು, ಯಾರು ಗಂಡು?
ಹುಳಿದು ಪಲ್ಪ್ ನಾವು ತೆಗ್ದಿರ್ತೇವಲ್ಲ, ಅದನ್ನು ಒಂದು ನಾನ್ ಸ್ಟಿಕ್ ಇಲ್ಲದಿದ್ದರೆ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಕಬೇಕು.
ಹಾ, ಹುಳಿದು ಪಾಕ ಮಾಡ್ಬೇಕಂತ.
3/4 ಕಪ್ಪಷ್ಟು ಇದು ಬೆಲ್ಲವನ್ನು ತುರಿದಿಟ್ಟಿದ್ದೇವೆ, ಅದನ್ನು ಸಹ ಹಾಕುವ. 1 ಚಮಚ ಚಾಟ್ ಮಸಾಲ ಹಾಕುವ, ಪೆಪ್ಪರ್ ಹುಡಿ, ಒಂಚೂರು ಉಪ್ಪು,
ಅದ್ಯಾಕೆ ಉಪ್ಪು ಹಾಕುದು?
ರುಚಿ.
ರುಚಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು,
ಚಾಟ್ ಮಸಾಲೆ ಅಂತ.
ರುಚಿಗೆ ತಕ್ಕಷ್ಟು ಚಾಟ್ ಮಸಾಲ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಒಂದು ಗಾದೆ ಕೇಳಲಿಲ್ಲ ನೀನು?
ಓಕೆ, ತಾಯಿಗಿಂತ ಬಂದು ಇಲ್ಲ ಯಾಕೆ ಹೇಳ್ತಾರೆ?
ತಾಯಿಯಷ್ಟು ನಮಗೊಂದು ಹತ್ತಿರವಾದಂಥ ರಿಲೇಟಿವ್ ಯಾರೂ ಇಲ್ಲ. ಫಸ್ಟಿಗೆ ಕನೆಕ್ಷನ್ ನಮ್ಮದು ಯಾರೊಟ್ಟಿಗೆ ಇರ್ತದೆ?
ತಾಯಿಗೆ, ತಾಯಿ ಜೊತೆ.
ತಾಯಿಯೊಟ್ಟಿಗೆ. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ಏನಂತೀರ?
ಅಷ್ಟೇ. ತಿನ್ನದೇ ಇರೋರು ಅಂತ ಹೇಳಿ ಯಾರಾದರೂ ಇದ್ದಾರೆ ಅಂದರೆ ಇವರು ತಿನ್ನಬಾರ್ದು, ಇವರು ತಿಂದರೆ ತುಂಬ ತೊಂದರೆ ಆಗ್ತದೆ ಅಂತ?
ಈ ಕರುಳು ಪ್ರಾಬ್ಲಮ್ ಎಲ್ಲ ಇರುವವರು ತಿನ್ನಬಾರ್ದು.
ಓಕೆ,
ಯಾಕಂತ ಹೇಳಿದ್ರೆ
ಹೇಳಿ ಹೇಳಿ.
ಇದಾಗ್ತದಂತೆ, ಎಂತ ಕರುಳಲ್ಲಿ ಹೊಟ್ಟೆ ಆಗ್ತದಂತೆ ಜಾಸ್ತಿ ಹುಳಿ ತಿಂದರೆ ಹೇಳ್ತಾರೆ.
ಈ ನೋಡಿ ಒಂದು
ನನಗೆ ಹಾಗೆ ಹೇಳಿದರೆ ಸರ್, ಆದರೆ ನಾನು ತಿಂತೇನೆ ಹುಳಿ ಜಾಸ್ತಿ.
ಕಡೆದಾಗಿ ನಾವು ವಿಷವನ್ನು ತಯಾರು ಮಾಡ್ತಿದ್ದೇವೆ ಅಂತಲೇ ಹೇಳುವ. ಕರುಳು ಹೊಟ್ಟೆ ಮಾಡ್ತಿದ್ರೆ ನಾವೆಂತಕ್ಕೆ ತಿನ್ಬೇಕು? ಕರುಳು ಹೊಟ್ಟೆ ಆಗ್ತದಂತೆ.
ನಾನು ಇದನ್ನೇ ತಿನ್ಲಿಕ್ಕೆ ಹೇಳಿಲ್ಲ, ಇದು ಮೇನ್ ಡಿಶ್ ಅಲ್ಲ, ಜಸ್ಟ್ ಚಾಕ್ಲೇಟ್. ಚಾಕ್ಲೇಟನ್ನು ಸುಮಾರು ತಿಂದರೆ ಎಲ್ಲ ಚಾಕ್ಲೇಟ್ ಸಹ ಹಾಳೆ, ಗೊತ್ತಾಯ್ತಾ?
ಹಾ, ಓಕೆ ಓಕೆ, ಇಷ್ಟು ಕ್ವಾಂಟಿಟಿಯಲ್ಲಿ ತಿನ್ಬೋದು.
ಹಾಂ, ದಿನಕ್ಕೆ ಒಂದೊಂದು ಚಾಕ್ಲೇಟ್ ತಿಂದರೆ ಸಾಕಾಗ್ತದೆ.
ಕರುಳು ಹೊಟ್ಟೆ ಆಗ್ತದೆ, ಆದರೆ ಇಷ್ಟೇ ತಿಂದರೆ ಹೊಟ್ಟೆ ಆಗೋದಿಲ್ಲ, ನಿಧಾನಕ್ಕೆ ಹೊಟ್ಟೆ ಆಗ್ತಾ ಹೋಗ್ತದೆ.
ಹಾಗಂತೇಳಿ ಈ ಪದಾರ್ಥಕ್ಕೆ ಹುಳಿ ಹಾಕದಿದ್ರೆ ಹೇಗಿರ್ತದೆ ಪದಾರ್ಥ?
ಬನ್ನಿ ವೀಕ್ಷಕರೇ, ಇಲ್ಲಿ ಗುಳ್ಳೆ ಬರ್ತಾ ಉಂಟು, ಬನ್ನಿ. ಇದು ಎಲ್ಲೂ ಕಾಣಲಿಕ್ಕೆ ಸಿಗುದಿಲ್ಲ, ಹುಳಿಯ ಪದಾರ್ಥ ಮಾಡುವಾಗ ಮಾತ್ರ ಕಾಣಿಸ್ತದೆ.
ಚೂರು ಬೆಲ್ಲದ ಹುಡಿ ಹಾಕುವ, ಬೆಲ್ಲ ಕಮ್ಮಿ ಆಗಿದೆ.
ಚೆಂದ ನಾನು ವಿಡಿಯೋ ಮಾಡಬೇಕು. ಈ ವಿಡಿಯೋಗ್ರಾಫರ್ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ನೋಡಬೇಕು ಒಮ್ಮೆ. ಈ ತರ ಯಾರಾದ್ರೂ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯವಾ?
ಹೊಸ ಅಡಿಗೆ ಕೋಣೆಯಲ್ಲಿ ಈ ತರ ಮಲಗಿದ್ದಾರೆ ಶಿಲಾಬಾಲಿಕೆಯಾಗಿ.
ಮತ್ತೆ ಇವಳದ್ದು ಎಷ್ಟೊತ್ತ ಸಾಕಾಯ್ತು ನಿಂತು ನಿಂತು. ಈ 1 ರೂಪಾಯಿದ್ದು ತಿನ್ಲಿಕ್ಕೆ ನಾವು ಇಷ್ಟು ಹೊತ್ತಾಡಬೇಕು. ವೀಕ್ಷಕರು, ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ನೀವೇ ಅಂಗಡಿಯಲ್ಲಿ ತಗೊಳ್ಳಿ. ಇದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ದು. ಸಾರಿ, ನಾವು ವಿಡಿಯೋ ಮಾಡಬಾರ್ದಿತ್ತು, ಮಾಡಿದ್ದೇವೆ.
ನೀನು ಅದನ್ನ ಎಲ್ಲಿ ಹುಡುಕಿಕೊಂಡು ಹೋಗ್ತೀನಿ ನೋಡ್ತೇನೆ ನಾನು. ಈಗ ಸಿಗುದೇ ಇಲ್ಲ, ಈಗ ಸಿಗುದೇ ಇಲ್ಲ.
ಸಿಗ್ತದೆ ಇಲ್ಲಿ, ಐಸ್ ಕ್ರೀಮ್ ಸ್ಪೂನಲ್ಲಿ ಸಿಗುತ್ತಾನೆ, ಅದು ಸಿಗ್ತದೆ. ಹೊಸ ಅಡಿಗೆ ಹೇಳ್ಕೊಡ್ತೇನೆ ಅಂತ ಹೇಳಿ ಕರ್ಕೊಂಡು ಬಂದು ಮೋಸ ಮಾಡಿದ್ಲು. ವೀಕ್ಷಕರೇ, ದಯವಿಟ್ಟು ಇದನ್ನು ಯಾರು ತಯಾರು ಮಾಡಿ, ಇದಕ್ಕಿಂತ ನೀವು ಅಂಗಡಿಗೆ ಹೋಗಿ ತಗೊಳ್ಳಿ. ಬೇಡ ಪ್ಲೀಸ್.
ಚೇಪೆರುಂಡಿತ್ತೆ ನಮ್ಮ ಸುಂಟುಗು.
ಈಗ ಒಂದು ರಿಸೆಪ್ಷನ್ಗೆ ಹೋಗ್ಲಿಕ್ಕೆ ಉಂಟು ಮಾರ್ರೆ. ನಾನು 12 ಗಂಟೆಗೆ ಮುಗೀತದೆ ಅಂತ ಅನ್ಕೊಂಡೆ.
ಇದು ಗಟ್ಟಿ ಮಾಡಿದ್ದೆ ಲೇಟು, ಆಮೇಲೆ ಗಟ್ಟಿ ಆಗ್ಲಿಕ್ಕೆ ಕಾಯ್ಬೇಕಂತ.
ಇದು ಬಿಸಿ ನಿಂಗೆ ಬೇಡಲ್ಲ ನಿಂಗೆ.
ಬೇಕು ಬೇಕು, ನೋಡ ಟೇಸ್ಟ್ ನೋಡ.
Mind blowing.
ಹುಳಿ ಇದನ್ನು ಮಾಡಿ ತಿನ್ಬೇಕು ಅಂತ ಇಲ್ಲ, ನಾವೇ ಹೇಗೆ ತಿನ್ಬೋದು. ಯಾವ ಒಳ್ಳೆ
ಇದನ್ನು ಯಾರು ಕರ್ತದೆ? ನೀವು ಹೋಗು, ನೀನು ಮನೆಗೆ ಹೋಗು, ಬರಬೇಡ ನೀವು ಹೋಗಾಚೆ ಮಂಗ.
ವೀಕ್ಷಕರೇ, ದಯವಿಟ್ಟು ಯಾರು ಕೂಡ ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಮರದಲ್ಲಿ ಹುಳಿ ಏನ್ ಸಿಗ್ತದೆ ಅದನ್ನೇ ತಿನ್ನಿ, ಅದೇ ಟೇಸ್ಟ್ ಇರೋದು, ಬೇರೆ ಯಾವ ವ್ಯತ್ಯಾಸವೂ ಇಲ್ಲ. ಆ ಚಾಟ್ ಮಸಾಲ ಮತ್ತೆ ಉಪ್ಪು ಹಾಕಿರೋದೆಲ್ಲ ಟೈಮ್ ವೇಸ್ಟ್, ಇದು ಮಾಡಕ್ಕೆ ಹೋಗ್ಬೇಡಿ.
ನನ್ನ ದೊಡ್ಡ ತಪ್ಪು ಯಾವ್ದು ಗೊತ್ತುಂಟಾ? ನಾನು ಅತ್ತಿಗೆಗೆ ಹೇಳಲೇಬಾರ್ದಿತ್ತು, ನಾನು ಮಾಡಿ ಮತ್ತೆ ಕೊಡಬೇಕಿತ್ತು.
ನಾನೆಂತ ಮಾಡಿದೆಯಾ?
ನೀವೇ ಅವನನ್ನು ಮತ್ತೆ ಕರ್ಕೊಂಡು ಬಂದದ್ದು, ನಂಗೆ ಗೊತ್ತಿಲ್ಲ. ನಿಂಗೆ ಕೊಡುದಿಲ್ಲ ನಾನು, ಹೋಗಾಚೆ.
ಇನ್ನು ನೋಡಿ ವೀಕ್ಷಕರೇ, ಇನ್ನೂ ಸಹ ಮುಗ್ದಿಲ್ಲ ಅದು.
ಅದು ಒಂಚೂರು
ನಿರೂಪಕಿಗೆ ಬಚ್ಚಿ ಹೋಗಿದೆ. ಯಾವುದಾದ್ರೂ ಅಡುಗೆ ಕಾರ್ಯಕ್ರಮದಲ್ಲಿ ನಿರೂಪಕಿ ಬಚ್ಚುದು ನೋಡಿದ್ದೀರಾ? ಇದರಲ್ಲಿ ನಿರೂಪಕಿಯ ಸುಸ್ತಾಗಿ ಕೂತಿದ್ದಾರೆ, ಅಡುಗೆ ಮಾಡುವವರು ಇನ್ನೂ ಕೂಡ ಅಡುಗೆ ಆಯ್ತು ಅಂತ ಹೇಳ್ತಿಲ್ಲ. ಆದ್ರೂ ನಿನ್ನ ಇದೊಂದು ಮೆಚ್ಚಬೇಕು ಮಾರೆ, ಆ ಕಾನ್ಫಿಡೆನ್ಸ್. ಹುಳಿಯನ್ನೇ ಬಡಿಸಿ ಕೊಡ್ತಿದ್ದಿ, ಅದಕ್ಕೆ ನನ್ನ ಅಡುಗೆ ಅಂತ ಹೇಳ್ತಿ. ವಿಡಿಯೋ ಮಾಡ್ತಿದ್ದೆ.
ನಾನೀಗ ಚಂದ ಮಾಡದಿದ್ರಲ್ಲ ಮತ್ತೆ ನೋಡ.
ಆಯ್ತು, ಇನ್ನೂ ಸಹ ಉಂಟಾ?
ಇಲ್ಲ, ಇಷ್ಟೇ. ಇದೀಗ ಗಟ್ಟಿ ಆದ್ರೆ ಆನಂತರ ಉಂಡೆ ಮಾಡುದು.
ಅಲ್ಲಿ ತನಕ ವೇಟ್ ಮಾಡ್ಬೇಕಾ?
ಹಾ, ನೀವು ಹೊರಟು ಬನ್ನಿ.
ನಾನು ಹೊರಟು ಬರ್ತೇನೆ.
ಕರೆಂಟ್
ವಾಸನೆ ಹೊಡಿತಿದೆ ಇಲ್ಲಿ.
ಇಲ್ಲ, ಚೂರು ಕರಂಚಿದೆ, ಚೂರು ಮೆಲ್ಲ ಫ್ಲೇಮಲ್ಲಿಟ್ಟು ಕೈ ಆಡಿಸಿ ಆಯ್ತಾ.
ಉರಿಸ್ಬೇಕು.
ಚಿಕ್ಕಮ್ಮ ಚಿಕ್ಕಮ್ಮ, ಅವಳು ಕರಂಚಿಸಿದ್ಲು.
ಅವಳಂದೆ ಇಡೀ ಹೇಳಿ, ಆ ಇಡೀ ಹೇಳಿ ಅಲ್ಲಿ ಇನ್ನು ಕಳೆಗ ಮನೆಗೆ ಹೋಗಿ ಸೇಳು.
ಅದು ಅವಳು ನೀರು ಮುಟ್ಟಿಸಿದ್ದಾಳೆ ಅಂತ.
ಇಂಥದ್ದೊಂದು ತಂಗಿದ್ರೆ ಸಾಕು ಅಕ್ಕ ಉದ್ಧಾರ ಆಗ್ಲಿಕ್ಕೆ. ಇವಳೊಂದು ಎಲ್ಲರಾದ್ರೂ ಹೇಳಲಿಕ್ಕೆ ಆಯ್ತಾ.
ಆದ್ರೆ ಕಾನ್ಫಿಡೆನ್ಸ್ ಮೆಚ್ಚಬೇಕು ನೀನು.
ಇಲ್ಲ, ಚಂದ ಆಗ್ತದೆ ನೋಡು.
ಈಗೆಂತ ಇದನ್ನು ಗಟ್ಟಿ ಬಿಡ್ಬೇಕಾ?
ಗಟ್ಟಿ ಆಗ್ಲಿಕ್ಕೆ ಬಿಡಬೇಕು.
ಎಷ್ಟೊತ್ತು?
ಒಂದು ಅರ್ಧ ಗಂಟೆ ಬೇಕು. ಫ್ಯಾನ್ ನಡೆಯಲಿ ಇಡುವನ.
ಅರ್ಧ ಗಂಟೆ. ಶಿಕ್ಷಕರು ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಅದು ಪಾಕ ಬರ್ಲಿಕ್ಕೆ ಬೇಕು. ಇದೀಗ ಪಾಕ ಅಲ್ಲ, ಅದು ಗಟ್ಟಿ ಆಗ್ಬೇಕು ಪಾಕ.
ಈಗ ಪಿಂಕಿ ಟೇಸ್ಟ್ ಮಾಡಿ ನೋಡ್ತಾಳೆ.
ಏ ಅದು ನೀನು ಬಿಸಿ ಬಿಸಿ ತಿನ್ಬಾರ್ದಾ?
ಆಯ್ತು ನೋಡು ಬೇಗ
ಅದೆಂತದ?
ಎಕ್ಸ್ಪ್ರೆಷನ್ ತೋರ್ಸು. ಹಾ ರೆಡಿ.
ನೀರಿಗೆ ಮಿಕ್ಸ್ ಮಾಡಿ ತಿಂದ್ರೆ ಎಂತ ಆಗ್ತದ?
ಎಂತ
ಸೂಪರ್. ಅದೇ ಈಗ ನಾನು ಆಗವೇ ಹೇಳಿದ್ದೆ ನೀರು ಮಿಕ್ಸ್ ಮಾಡಬೇಡಿ ಅಂತ.
ದಪ್ಪ ಆಗ್ಲಿಕ್ಕೆ ಎಂತ ಮಾಡೋದು?
ಅವ್ರು ನೀರು ಮಿಕ್ಸ್ ಮಾಡಿದ್ರು, ನಾನೆಂತ ಮಾಡುದು?
ಎಣ್ಣೆ ಹಾಕಿ ಚಂದ ಕುದಿಸು, ಇನ್ನು ಸಹ ಬೆಲ್ಲ ಪಾಕ ಬರಲಿಲ್ಲ.
ತಪ್ಪ ಅವಳದು,
ಒಂದು 5 ಸರ್ತಿ ಹೇಳಿದ್ದೇನೆ.
ಅಲ್ಲ, ಬೆಲ್ಲ ತುಂಬ
ತಪ್ಪ ಅವಳದ್ದು.
ಅವರದೇ
ಹಾಕಿದೆ
ಅವಳಿಗೆ ಬೇರೆ ಮಾಡಿಕೊಡ್ಬೇಕಂತ.
ತುಂಬಾ ಪುಡಿ ಉಂಟು, ಅದು ಹೋಗುದು.
ಅಮ್ಮ ಅವಳಿ.
ಈಗ ನಾನು ನೀರಿಗೆ ಮಿಕ್ಸ್ ಮಾಡಿ ಕುಡ್ದದ್ದು ನೋಡಿ ಅದು.
ಮತ್ತೆ ಮಂಡಿಲ್ಲ ನಿಂಗೆ, ನೀರಿಗೆ ಮಿಕ್ಸ್ ಮಾಡಿ ಯಾರಾದ್ರು ಕುಡಿತಾರ?
ನಾನು ಮನೆಗೆ ಹೋಗಿ ಹೊರಟು ಬಂದೆ. ಇಲ್ಲಿ ಹುಳಿ ಗಟ್ಟಿ ಆಗುದು ಕಾಣುದಿಲ್ಲ. ಇದು ಹುಳಿ ಗಟ್ಟಿ ಆಗುವಾಗ ಬೈ ಆಗ್ಬೋದಂತ.
ನಾಳೆ ಆಗ್ತದೆ.
ಈಗ ಟೇಸ್ಟ್ ನೋಡುವ. ಟೇಸ್ಟ್
ಟೇಸ್ಟ್ ನೋಡು.
ಪಾಕದು ಟೇಸ್ಟ್ ನೋಡ್ತಾರೆ ಈಗ ಅತ್ತಿಗೆ. ನಿಲ್ಲಿ.
ಪಜ್ಜು, ಇದು ಫೇಕ್ ಆಗಿ ರಿಯಾಕ್ಷನ್ ಕೊಡುವ ಚಂದ.
ಏಯ್ ಮಂಗ ಆನೆಸ್ಟ್.
ಇಲ್ಲ, ನಾನು ಚಂದ ಇಲ್ಲ ಚಂದ ಇಲ್ಲ ಅಂತಾನೆ ಹೇಳೋದು, ಚಂದಕ್ಕೆ ಚಂದ ಉಂಟಂತಾನೆ ಹೇಳೋದು. ವಾವ್, ಸೂಪರ್ ಉಂಟಿ.
ಇವಳು ಮಾತ್ರ ಉಲ್ಟಾಯ್ತಾ, ಚಂದ್ರ ಇದ್ರೆ ಚಂದ ಇಲ್ಲ ಅಂತ ಹೇಳುದು ಇವಳು.
ಸೂಪರ್.
ಆಗ ಚಂದ ಇಲ್ಲ ಅಂತವಾ?
ಅಲ್ಲ, ಇವತ್ತೇನು ಸರಿ ಇಲ್ಲ.
ಚಂದ ಉಂಟಿ, ಸೂಪರ್ ಉಂಟು.
ಈಗ ನಾನು ಟೇಸ್ಟ್ ಮಾಡಿ ನೋಡ್ತೇನೆ.
ಅದು ಮಾಡಿದವರೆಲ್ಲ ಹಾಗೆ ಹೇಳುದು, ಯಾರು ಮಾಡಿದಾರೆ ಅವರೆಲ್ಲ ಅದೇ.
ನೀವು ನೀವು ನೋಡಿ.
ನಾನು ಸತ್ಯ ಹೇಳ್ತೇನೆ, ನಾನು ಸತ್ಯ ಹೇಳ್ತೇನೆ. ನಾನು ಹೇಳೋ ಒಂದು ಏನಿದು ಈಗ ಒಂದು ರಿಸಲ್ಟ್,
ಫೈನಲ್
ಸಂತೋಷ ಮಳವಳ್ಳಿ ಬರ್ರ ಹಗ್ಗ ತಗೊಂಬರ್ರ ಕಟ್ಟಾಕ್ರ.
ಇದು ಫೈನಲ್ ಆಗಿರುತ್ತೆ. ಯಾಕಂದ್ರೆ
ಓವರ್ ಆಕ್ಟಿಂಗ್, ಇದು ಓವರ್ ಆಕ್ಟಿಂಗ್.
ಓಕೆ, ಈಗ ನಾನು ತಿಂದು ನೋಡುವ.
Not bad,
Not bad ಅಲ್ಲ ಅದು, ಎಷ್ಟು ಚಂದ ಆಗಿದೆ,
ಒಂದು
ಚೆನ್ನಾಗಿದೆ ಚೆನ್ನಾಗಿದೆ. ಮಾರ್ಕ್ಸ್ ಕೊಡ್ಬೋದು, ಸೂಪರ್ ಆಗಿದೆ, ವೆರಿ ಗುಡ್.
ಎಂತ ಕೊಡುವುದು?
ಸೂಪರ್ ಆಗಿದೆ.
ಮಾರ್ಕ್ಸ್ ಕೊಡ್ಬೋದು.
ಇದು ಸೇಮ್ ಆ ಚಾಕ್ಲೇಟ್ ಇದ್ದೇ ಫ್ಲೇವರ್, ಅದು ತಿಂದಾಗೆ ಆಗ್ತದೆ.
ನಮ್ಮ ಚೈಲ್ಡ್ಹುಡ್ಡಿಗೆ ಹೋಗಿ ಬಂದದ್ದು ಅದನ್ನೆಲ್ಲ ಹೇಳಿ.
ಆದರೆ ಇದು ಸ್ವಲ್ಪ ಗಟ್ಟಿ ಆಗಬೇಕು. ನಾವೀಗ ಫಂಕ್ಷನಿಗೆಲ್ಲ ಹೋಗಿ ಬರುವ, ಗಟ್ಟಿ ಆಗ್ತದೆ.
ಏ ನಾನು ಚೈಲ್ಡ್ಹುಡ್ಡಿಗೆ ಹೋಗಿ ಬಂದೆ, ಅದರದ್ದೆಲ್ಲ ಹೇಳಿ.
ನನಗೆ Childhood ಗೆ ಹೋಗಿ ಬಂದಾಗೆ ಆಯಿತು ಒಂದ್ಸತಿ.
ನನಗೆ ಸಹ ಹೋಗಿ ಬಂದು ಈಗಷ್ಟೇ ಇಳಿದು ಬಂದು ಲ್ಯಾಂಡ್ ಆದ. Thanks Devika, very
Thank you.
ಇಲ್ಲ ಅದನ್ನ ಇಲ್ಲಿಗೆ ಎಂಡ್ ಮಾಡುವ.
good job.
ಲಾಸ್ಟ್ ಎಂತ ಮಾಡ್ಲಿಕ್ಕೆ ಹೇಳೋದು?
ಲಾಸ್ಟಿಗೆ ಉಂಡೆ ಮಾಡಿ ಅದಕ್ಕೆ ಚೂರು ಸಕ್ಕರೆ ಹಾಕಿ ತಿನ್ನಿ
ಮನೆಯಲ್ಲಿ ಬಂದು ಟ್ರೈ ಮಾಡಬೇಕು ಅನ್ನೋ ಒಂದು ಅವಶ್ಯಕತೆ ಇರುವುದಿಲ್ಲ ಇದಕ್ಕೆ.
ನೀವು. ಬಾಯ್ ಮುಚ್ಚಿ ಹೋಗು ಹೋಗು. ನೋಡಿ ಇಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ, ಚಂದ ಇಲ್ಲ ಅಂತ ಹೇಳಿ ವಾಪಸ್ ವಾಪಸ್ ನೆಕ್ಕಿ ನೆಕ್ಕಿ ತಿಂತಿದ್ದಾನೆ. ಹೋಗು ನರಕದವ, ಹೋಗು ಕೈ ತೊಳಿ.
ನಾನು ಗಟ್ಟಿ ಗಟ್ಟಿ ಆದಷ್ಟು ಎಷ್ಟು ಟೇಸ್ಟ್ ಬರುತ್ತೆ ನೋಡ್ತಾ ಇದ್ದೆ. ಟೇಸ್ಟ್ ಹಾಗೇ ಇದೆ.
ಹಾಗೆ ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಗಟ್ಟಿಯಾಗಿ ಹೋಗಿ ಇಲ್ಲಿ ಖಾಲಿ ಆಗ್ತದೆ.
ಇಲ್ಲ ಟೇಸ್ಟ್ ನೋಡ್ತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು.
ಹೌದಾ ಹೌದಾ?
ಹೌದು ಹೌದು. ಓಕೆ.
ಓಕೆ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಇವು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Thank you so much.
Cameraman Pinky ಜೊತೆ
Dhanraj Acharya, Prajnacharya, Devaki Acharya.
ನಿರೂಪಕಿ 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 ಹೇಳಿದ್ ನಾನು.
Devaki,
ನಿರೂಪಕಿ ಪ್ರಜ್ಞಾಚಾರ್ ಹಾಗೂ ಅವರ ಅಸಿಸ್ಟೆಂಟ್ ಧನರಾಜಾಚಾರ್.
ಅವಳಿಗೆ ಗೊತ್ತಾಗ್ಲಿ.
Thank you.
ಹಾಗೆಯೇ Cook ಇವತ್ತಿನ ಶೆಫ್ ದೇವಿಕಾಚಾರ್ಯ.
ಶೆಫ್
ಬ್ರ್ಯಾಕೆಟಲ್ಲಿ ಅನಿತಾ ಕುಮಾರಿ.
ಎಂತದು?
ಅವರೇ ಬಂದೆಲ್ಲ ಮಾಡಿ ಹೋದದ್ದು.
ಅಮ್ಮ ಬಂದು
ಅಯ್ಯೋ,
ಹೌದು, ಬೆಲ್ಲ ಎಲ್ಲ ಹಾಕಿದ್ದು ಅವರೇ ಗೊತ್ತು.
ಅದು ನೀವು ಹೋದ ಮೇಲೆ ಇವರು ಯಾವ ಥರ ಡಿಸೈಡ್ ಮಾಡಿದ್ರು ಅಂದರೆ, ಪಿಂಕಿ ದೇವಿಕಾ ಈ ವಿಡಿಯೋ ಹಾಕಬೇಡ, ಚೆನ್ನಾಗಾಗಲಿಲ್ಲ ಅಂತ. ಇಲ್ಲ ಚೆನ್ನಾಗಾಗಿದೆ ಅಂತ ಅಂತ ಚಿಕ್ಕಮ್ಮ ಬಂದು ಬೆಲ್ಲ ಎಲ್ಲ ಹಾಕಿ ಇಷ್ಟು ಟೇಸ್ಟ್ ಮಾಡಿ ಕೊಟ್ಟದ್ದು.
ಅಲ್ಲಿ ನೋಡು, ಅಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ.
ನೋಡಿ, ಆಗ ಹೇಳಿದ ಮಾತು, ತಾಯಿ ಬಂದು ಆ ರುಚಿಯನ್ನು ಚೇಂಜ್ ಮಾಡಿ ಈ ಒಂದು ಪದಾರ್ಥವನ್ನ ನಾವು ತಿನ್ನೋ ಥರ ಮಾಡಿದ್ರು.
ಎಕ್ಸಾಂಪಲ್.
ತಾಯಿ ಬಂದು ಅವಳಿಗೆ ಹೆಲ್ಪ್ ಮಾಡಿದ್ರು, ಚೇಂಜ್ ಮಾಡೋದು ಚೆನ್ನಾಗಿ ಬರುತ್ತೆ ಅಂತ. ಅದೇ ಅವಳ ತಂಗಿ ಬಂದು ಚೆನ್ನಾಗಿಲ್ಲ ಇದನ್ನು ಬಿಸಾಡು ಅನ್ನೋ ಥರ ಹೇಳಿ ಹೋದ್ರು.
ಸರಿ ಮಾಡು ಅಂತ ಹೇಳಿದ್ದು.
ನಾನಂದ ಬರುವಾಗಲೇ ಅತ್ತಿಗೆ ಕಾರಂಚಿದೆ, ಅತ್ತಿಗೆ ಕಾರಂಚಿದೆ.
ಇವಳೇ ಸಾಕು ಸಾಕು, ಅವಳೇ ಸಾಕು.
ಈಗ ಇಲ್ಲಿ ನೋಡು,
ಒಬ್ಬ ತಂಗಿಯಾಗಿ ನೀನು ತಂಗಿ ಸ್ಥಾನದಲ್ಲಿ ನಿಂತು ಅಕ್ಕನಿಗೆ ಸಪೋರ್ಟ್ ಮಾಡಿಲ್ಲ, that is ತಪ್ಪು.
ನಾನು ಮತ್ತೆ ಎಂತ ಹೇಳಿದ್ದು ಹಾಕು ಅಂತ ಅಮ್ಮನ
ದೋಮ್ ತದಿರನ ದೋಮ್ ತರೋಂ ತನ ದೋಮ್ ತ ದೋಮ್
ನೋ ನೋ
ಡೈಲಾಗನ್ನೇ ಹೇಳಿದ್ದು.
ತನ ಧಿರನ ದಿಂತನು.
ನೋ ನೋ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಗೆ ಜನ ಮಾತಾಡ್ತಾರೋ, ತಂಗಿಗಿಂತ ಬಂಧು ಇಲ್ಲ ಅಂತ ಹೇಳಿ ಮಾತಾಡೋ ತರ ನೀನ್ ಮಾಡ್ಬೇಕು.
ಬೋಧಿಸಿದ ಕೃಷ್ಣ ಇವನೇನೋವ.
ಇಲ್ಲ ನಿಮ್ಗೆ ಇಷ್ಟ ಆದ್ರೆ ಬೇಡ ಹೇಳಿ ಆಯ್ತಲ್ಲ ಮಾರ್ರೆ. ಓಕೆ, ಧನ್ಯವಾದಗಳು.
ಅದ್ರಲ್ಲಿ ನೋಡು, ಈಗ ನಾನು ಇನ್ನೊಂದು ಹೇಳ್ತೇನೆ. ತಾಯಿ ಇಲ್ಲಿ ನೋಡಿ, ಇಲ್ಲಿ ನೋಡು.
ಬಾಯ್ ಬಾಯ್.